ಸೊ ನಾವು ಯಾವತ್ತೂ ಕ್ಯಾಮ್ರಾ ಇಟ್ಕೊಂಡು chickballapur ಕ್ಷೇತ್ರಕ್ಕೆ ಎಂಟರ್ ಆಗೋಲ್ಲ. ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ. ಜನ ಸಂಸದರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರು ಕಾಣಿಸ್ಕೊಳ್ಳೋಷ್ಟು ನಾವು ಕಾಣಿಸ್ಕೊಂಡ್ರು ಸಾಕು. ಅವರೇ ಕಾಣಿಸ್ಕೊಂತ ಇಲ್ಲ, ನಾವೆಲ್ಲಿ ಬಂದು ಏನು ಮಾಡೋದಲ್ಲಿ? Failure is stepping stone to success. ನಾವು ಹಂಗೆ ಶುರು ಮಾಡಿದ್ದೀವಿ. ನಾವು ಮುಂಬರುವ ದಿನಗಳಲ್ಲಿ ಇನ್ನೂ ಜನರ ಸಂಪರ್ಕ ಇಟ್ಕೊಂಡು ಜನರ ಜೊತೆ ನಾವಿದ್ದು ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟಲ್ಲಿ ಹೇಳ್ದೆ ಹೋಗ್ಲಿ, ಕೆಲ್ಸಗಳು ಒಟ್ಟು ನಮ್ಮ ಜನಕ್ಕೆ ಆಗಬೇಕು. ಯಾಕಂದ್ರೆ ಇವಾಗ ನಮ್ಮ ದೇಶದಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚು ಯುವಕರು ಇದ್ದಾರೆ. ಯುವಕರಿಗೆ ಆದ್ಯತೆ ಕೊಟ್ಟಷ್ಟು ನಮ್ಮ ದೇಶ ಮುಂದೆ ಹೋಗುತ್ತೆ. ಇದು ಪ್ರಜಾಪ್ರಭುತ್ವ, ನಮ್ಮ ಯೂತ್ Congress ಇನ ಪ್ರಜಾಪ್ರಭುತ್ವ ಡೆಮೊಕ್ರಾಟಿಕ್ ಪ್ರಾಸೆಸ್ ಇದು. ಬಹಳಷ್ಟು ಯೂತ್ Congress ಪ್ರೆಸಿಡೆಂಟ್ಗಳು ಬಂದಿದ್ದಾರೆ, ಇನ್ನು ಮುಂದೆನೂ ಬರ್ತಾರೆ. ಇದರಿಂದ ಒಂದು ಲೀಡರ್ಶಿಪ್ ಕ್ರಿಯೇಟ್ ಮಾಡೋದು ನಮ್ಮ ಯೂತ್ Congress ಇನ ಮೊದಲನೇ ಅಧ್ಯಾಯ ನಮ್ಮದು. ಈ ಲೀಡರ್ಶಿಪ್ ಕ್ರಿಯೇಟ್ ಮಾಡಿ ಈ ಯುವಕರು ಸೊಸೈಟಿಗೆ ಹೆಲ್ಪ್ ಆಗಲಿ, ಸೊಸೈಟಿಲಿರೋ ಸೀನಿಯರ್ಸ್ಗೆ ಹೆಲ್ಪ್ ಆಗಲಿ, ಮಹಿಳೆಯರಿಗೆ ಹೆಲ್ಪ್ ಆಗಬೇಕು ಅಂತ ನಮ್ಮ ಯೂತ್ Congress ಒಂದು ಅಜೆಂಡಾ ಮಾಡಿಕೊಂಡು ಈ ಎಲೆಕ್ಷನ್ ನಡೆಸ್ತೀವಿ. ಈ ಸಲ ಒಳ್ಳೆ ಬಂಚ್ ಆಫ್ ಯೂತ್ಸ್ ಬಂದಿದ್ದಾರೆ ನಮಗೆ. ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿರ್ಬೋದು, ಅಸೆಂಬ್ಲಿ ಪ್ರೆಸಿಡೆಂಟು, ಬ್ಲಾಕ್ ಪ್ರೆಸಿಡೆಂಟ್ಗಳು, ಬ್ಲಾಕ್ ವೈಸ್ ಪ್ರೆಸಿಡೆಂಟ್ಗಳು, ಜನರಲ್ ಸೆಕ್ರೆಟರಿಗಳು, ಸ್ಟೇಟ್ ಜನರಲ್ ಸೆಕ್ರೆಟರಿಗಳು, ಭಾಳಷ್ಟು ನಮ್ಮ chickballapurದಿಂದ ಕಾಂಟ್ರಿಬ್ಯೂಷನ್ನು ಹೈಯೆಸ್ಟ್ ಮಟ್ಟದಲ್ಲಿ ವೋಟ್ಗಳು ಆಗಿದೆ. ಇನ್ನೂ ಜಾಸ್ತಿ ಆಗಬೇಕಿತ್ತು, ಆದರೆ ಒಂದು ಮಟ್ಟದಲ್ಲಿ chickballapurದ ವೋಟ್ಗಳು ನಮ್ಮ ಸ್ಟೇಟ್ ವೋಟ್ಗೆ ಆಡ್ ಆಡೋಂತೂ ಖಂಡಿತ ಆಗಿದೆ. ಎಲ್ಲ ನಮ್ಮ ನಾಯಕರುಗಳ ಆಶೀರ್ವಾದದೊಂದಿಗೆ ಇವರೆಲ್ಲ ಮುಂದೆ ಮುಂಬರುವ ದಿನಗಳಲ್ಲಿ ಇನ್ನೂ ಆಕ್ಟಿವಿಟಿಗಳು ಹೆಚ್ಚು ಮಾಡಿ ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಮಾಡ್ತಾ ಇರೋ ದಬ್ಬಾಳಿಕೆಗಳು, ಇದರ ವಿರುದ್ಧ ಧ್ವನಿ ಎತ್ತಿ ನಮ್ಮ ಕನ್ನಡಿಗರಿಗೆ ನಮ್ಮ chickballapurನ ಎಲ್ಲ ಸೌಲಭ್ಯಗಳು ಏನೇನು ಬೇಕೋ ಜಗಳ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಡ್ತಾರೆ ಅಂತ ನಂಬಿಕೆ ಇದೆ. ಎಲ್ಲ ನಮ್ಮ ಯುವಕರಿಗೆ ಯಾರ್ಯಾರು ಈ ಎಲೆಕ್ಷನ್ ಗೆದ್ದಿದ್ದಾರೆ ಪ್ಲಸ್ ಸೋತಿದ್ದಾರೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ failure is stepping stone to success. ನಾವು ಹಂಗೆ ಶುರು ಮಾಡಿದ್ದೀವಿ. ನಾವು ಮುಂಬರುವ ದಿನಗಳಲ್ಲಿ ಇನ್ನೂ ಜನರ ಸಂಪರ್ಕ ಇಟ್ಕೊಂಡು ಜನರ ಜೊತೆ ನಾವಿದ್ದು ಟ್ವೆಂಟಿ ಸೆವೆನ್ ಟ್ವೆಂಟಿ ಏಯ್ಟಲ್ಲಿ ಅಸೆಂಬ್ಲಿ ಎಲೆಕ್ಷನ್ಗಳು, ಇವಾಗ ಪಂಚಾಯತ್ ಎಲೆಕ್ಷನ್ಗಳು ಬರುತ್ತೆ, ಕಾರ್ಪೊರೇಷನ್ ಎಲೆಕ್ಷನ್ಗಳು ಬರುತ್ತೆ, ಪಾರ್ಲಿಮೆಂಟ್ ಎಲೆಕ್ಷನ್ಗಳು ಬರುತ್ತೆ, ಝೆಡ್ ಪಿಗಳು ಬರುತ್ತೆ. ಎಲ್ಲ ಎಲೆಕ್ಷನ್ಗಳಲ್ಲೂ ಈ ಯುವಕರು Congress ಪಕ್ಷದ ಸೋಲ್ಜರ್ಸ್ ಆಗಿ ಇರ್ತಾರೆ ಅಂತ ಒಂದು ನಂಬಿಕೆ ಇದೆ ನಮಗೆ. ಒಂದು ಪ್ರಜಾಪ್ರಭುತ್ವದ ಒಂದು ಡೆಮೊಕ್ರಾಟಿಕ್ ಎಕ್ಸಾಂಪಲ್ ಅಂದ್ರೆ ಇದು. ಇವಾಗ ನಮ್ಮ ಬಿ ವಿ ಶ್ರೀನಿವಾಸನ ನೋಡಿ, ಅವರು ನ್ಯಾಷನಲ್ ಪ್ರೆಸಿಡೆಂಟ್ ಆಗಿದ್ರು. ಯಾವುದೇ ರೀತಿಯ ಬ್ಯಾಕ್ಗ್ರೌಂಡ್ ಇಲ್ದಿರಾ, ಯಾವುದೇ ರೀತಿಯ ಹಿಸ್ಟ್ರಿ ಇಲ್ದಿರಾ ನ್ಯಾಷನಲ್ ಪ್ರೆಸಿಡೆಂಟ್ ಆಗಿದ್ದಾರೆ. ಇವಾಗ ಉದಯ್ ಭಾನು ಅಂತ ಅವರು ಆಗಿರೋದು, ಅವ್ರಿಗೂ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲ. ಸೊ ಯುವಕರನ್ನ ಐಡೆಂಟಿಫೈ ಮಾಡಿ ಹಾರ್ಡ್ ವರ್ಕಿಂಗ್ ಯೂತ್ಸ್ ಎಲ್ಲಿದ್ದಾರೋ ಅಲ್ಲಿ ನಮ್ಮ ಯೂತ್ Congress ಐಡೆಂಟಿಫೈ ಮಾಡ್ತಾರೆ. ಅವರಿಗೆ ಒಂದು ಪೊಸಿಷನ್ಗಳು ಕೊಟ್ಟು ಜನರ ಸೇವೆ ಮಾಡುವಂತ ಈ ಪೊಸಿಷನ್ ಕೊಡೋದು.
ಈಗ ಲೋಕಸಭಾ ಚುನಾವಣೆ ಆದಮೇಲೆ raksharamaiah ಅವರು chickballapur ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲೂ ಕಾಣಿಸ್ಕೊತಿಲ್ಲ ಅನ್ನೋ ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಬರ್ತಾರೆ. ನಿಮ್ಮ ಮುಂದಿನ ನಡೆ ಯಾವ ರೀತಿ ಇರುತ್ತೆ? chickballapur ಕ್ಷೇತ್ರದ ಜನತೆಗೆ ಏನು ಹೇಳೋದಕ್ಕೆ ಬಯಸ್ತೀರಿ?
ಸರ್, ನಾವು ಯಾವತ್ತೂ ಕ್ಯಾಮ್ರಾ ಇಟ್ಕೊಂಡು chickballapur ಕ್ಷೇತ್ರಕ್ಕೆ ಎಂಟರ್ ಆಗೋಲ್ಲ. ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದೀವಿ. ಜನ ಸಂಸದರನ್ನ ಆಯ್ಕೆ ಮಾಡಿದ್ದಾರೆ. ಅವ್ರು ಕಾಣಿಸ್ಕೊಳ್ಳೋಷ್ಟು ನಾವು ಕಾಣಿಸ್ಕೊಂಡ್ರು ಸಾಕು. ಅವರೇ ಕಾಣಿಸ್ಕೊಂತ ಇಲ್ಲ, ನಾವೆಲ್ಲಿ ಬಂದು ಏನು ಮಾಡೋದಲ್ಲಿ? ಯಾಕಂದ್ರೆ ಇವಾಗ ಬಹಳಷ್ಟು ಕಾರ್ಯಕ್ರಮಗಳಾಗಬೇಕು. ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಬಹಳಷ್ಟು ರಿಲೀಸ್ಗಳಾಗಬೇಕು, ಫಂಡ್ಗಳು ಅವೆಲ್ಲ ಆಗಬೇಕು. ಅದನ್ನೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಇದ್ದು ಮಾಡಬೇಕು. ಆಮೇಲೆ ನಾವು ಯಾವತ್ತೂ ಈ ಕ್ಯಾಮ್ರಾದು ಈ ಒಂದು ಆ ಕಲ್ಚರ್ ಕಲ್ತಿಲ್ಲ, ಮೋಸ್ಟ್ಲಿ ಕಲಿಬೇಕಾಗತ್ತೆ. ಕಲ್ತ್ಕೊಂಡು ಬಂದು ನಿಮಗೆ ಕರೆದ್ಬಿಟ್ಟು ಬರ್ತೀನಿ ಬಿಡಿ ನೆಕ್ಸ್ಟ್ ಟೈಮ್ chickballapurಗೆ.
ಲೋಕಸಭಾ
ಅವರ ಒಂದು ತೀರ್ಮಾನ, ಅವರ ಒಂದು ಈ ನಿರ್ಧಾರ ಏನಿದೆಯೋ ಅದಕ್ಕೆ ತಲೆ ಬಾಗ್ತೀವಿ. ಯಾಕಂದರೆ ಜನ ಜನರೇ ಜನಾರ್ದನ ಅಂತ ಒಂದು ನಮ್ಮದು ಒಂದು ನಂಬಿಕೆ ಇದೆ. ಸೊ ಅವರ ಒಂದು ತೀರ್ಪು ಇವತ್ತು ನಾವು ಪುನಃ ಅದನ್ನು ಪರಿಗಣನೆಗೆ ತಗೊಂಡು ಪ್ರತಿಯೊಂದು ಕ್ಷೇತ್ರದಲ್ಲೂ ಎಲ್ಲೆಲ್ಲಿ ನಮಗೆ ನೆಗೆಟಿವ್ ಆಗಿದೆ, ಏನಕ್ಕೆ ನೆಗೆಟಿವ್ ಆಗಿದೆ, ಆ ಒಂದು ಕ್ಯಾಲ್ಕುಲೇಷನಲ್ಲಿ ಲಾಸ್ಟ್ ಸಿಕ್ಸ್ ಮಂತ್ಸಿಂದ ಮಾಡ್ಕೊಂಡು ಬಂದಿದ್ದೀವಿ. ನಮ್ಗೆ ಎಲ್ಲಿ ಜಾಸ್ತಿ Congress ಪಕ್ಷಕ್ಕೆ, Congress ಪಕ್ಷ ವರ್ಸಸ್ ಮೈತ್ರಿ ಪಕ್ಷ ಏನಾಗಿತ್ತು, ಅಲ್ಲಿ ಕೆಲವು ಕಡೆ BJP ಅವ್ರದ್ದು ಡ್ಯಾಮೇಜ್ ಆಗಿದೆ, ಕೆಲವು ಕಡೆ ಜೆ ಡಿ ಎಸ್ ಅವ್ರದ್ದು ನಮಗೆ ಡ್ಯಾಮೇಜ್ ಆಗಿದೆ. ಸೊ ಮಲ್ಟಿಪಲ್ ಕಡೆಯಿಂದ ಎಲ್ಲೆಲ್ಲಿ ಅದನ್ನ ಹೆಂಗೆ ಅಡ್ರೆಸ್ ಮಾಡೋದು ಅಂತ ಗ್ರೌಂಡ್ ಲೆವೆಲಲ್ಲಿ ಸ್ಟ್ಯಾಟಿಸ್ಟಿಕ್ ಆಗಿ ಅದನ್ನ ಸ್ಟಡಿ ಮಾಡ್ತಾ ಇದೀವಿ. ಇನ್ನು ಸ್ಟಡಿ ಮಾಡಿಕೊಂಡು ಟೈಮ್ ಬರುತ್ತೆ. ಆ ಟೈಮ್ ಬಂದಾಗ ನಮ್ಮ ಪ್ರತಿಯೊಬ್ಬರು ಕಾರ್ಯಕರ್ತರು, ಯುವಕರು, ಮಹಿಳೆಯರು ಎಲ್ಲ ಇದ್ದಾರೆ. ಅದಕ್ಕೆ ನಾವು Congress ಪಕ್ಷ ಶಕ್ತಿ ಪಡುವಂಥ ಕೆಲಸ ನಾವು ಮಾಡಿಸ್ತೀವಿ ಅಲ್ಲಿ.
chickballapur ಜಿಲ್ಲೆಯ ಶಾಸಕರಾಗ್ಲಿ ಅಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ತಮ್ಮನ್ನ ವಿಶ್ವಾಸಕ್ಕೆ ತಗೊಳ್ಳುವಂತ ಕೆಲಸ ಮಾಡಿದ್ದಾರೆ ಸರ್. ನಿಮ್ಮ ಒಂದು ಸಹಕಾರ ಕೋರ್ತಿದಾರ ಏನು ಹೆಂಗೆ ಅಂತ chickballapur ಅಭಿವೃದ್ಧಿ ಬಗ್ಗೆ?
ಸರ್, ಅದು chickballapur ಅಭಿವೃದ್ಧಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳೇ chickballapur ಅಭಿವೃದ್ಧಿ ನೋಡ್ತಾರೆ. ನಮ್ಮ ಇನ್ಚಾರ್ಜ್ ಮಿನಿಸ್ಟ್ರು ಅವ್ರಿಗೆ ಇರೋಷ್ಟು ಕಾಳಜಿ ಇನ್ ಯಾವ ಮಂತ್ರಿಗಳಿಗೂ ಇಲ್ಲ ಇನ್ಚಾರ್ಜ್ ಮಿನಿಸ್ಟರ್ ನಮ್ಮ chickballapur ಬಗ್ಗೆ. ಸೊ ಈ ಕಾರ್ಯಕ್ರಮಗಳು ಮಾಡ್ಕೊಂಡಿದ್ರೇ ಸಾಕು. ಫಸ್ಟು ನಾವು ಅದರ ರೆಗ್ಯುಲರ್ ಫಾಲೋಅಪ್ ಅಲ್ಲಿ ಇದ್ದೀವಿ. ಬಾಗೇಪಲ್ಲಿ ಹಾಸ್ಪಿಟಲ್ಗಳಾಗಿರ್ಬೋದು, ದೊಡ್ಡಬಳ್ಳಾಪುರ ಹಾಸ್ಪಿಟಲ್ಗಳಾಗಿರ್ಬೋದು, ಬಹಳಷ್ಟು ಕಾರ್ಯಕ್ರಮಗಳು ನಮ್ಮ Congress ಸರ್ಕಾರ ಈ ಭಾಗಕ್ಕೆ ಮಾಡ್ಕೊಂಡೇ ಬಂದಿದ್ದಾರೆ. ಅದು ಮುಂದೆ ಕಂಟಿನ್ಯೂ ಆಗುತ್ತೆ. ನಮ್ಗೆ ಹೇಳಿ ಹೇಳ್ದೆ ಹೋಗ್ಲಿ, ಜನಕ್ಕೆ ಒಳ್ಳೇದಾಗಬೇಕು, ಕೆಲ್ಸಗಳಾಗಬೇಕು. ಇವಾಗ ಇನ್ನೂರು ಬೆಡ್ ಇರೋ ಹಾಸ್ಪಿಟ್ಲು ಐನೂರು ಬೆಡ್ ಆಗಬೇಕು, ಇನ್ನೂರು ಸಾವಿರ ಸ್ಕೂಲ್ ಇರೋ ಮಕ್ಕಳು ಮೂರು ಸಾವಿರ ಸ್ಕೂಲ್ಗಳು ಬರಬೇಕು. ಸೊ ಅದು ನಮ್ಗೆ ಹೇಳ್ದು ಹೇಳ್ದೆ ಹೋಗ್ಲಿ, ಕೆಲ್ಸಗಳು ಒಟ್ಟು ನಮ್ಮ ಜನಕ್ಕೆ ಆಗಬೇಕು.